ಈ ವರ್ಷದ ಮೈಲಾರಲಿಂಗೇಶ್ವರನ ಕಾರ್ಣಿಕ ತುಂಬಿದ ಕೊಡ ತುಳುಕಿದಲೇ ಪರಾಕ್ ಎಂಬ ಭವಿಷ್ಯವಾಣಿ ಹೊರಬಿದ್ದಿದೆ. ಭರತ ಹುಣ್ಣಿಮೆಯಂದೇ ಮೈಲಾರ ಜಾತ್ರೆ ನಡೆಯುವುದು ವಿಶೇಷ. ಸಾಕ್ಷಾತ್ ಶಿವನ ಅವತಾರವೇ ಮೈಲಾರಲಿಂಗೇಶ್ವರ. ಈ ಮೈಲಾರಲಿಂಗೇಶ್ವರ ವೆಂಕಟೇಶ್ವರನಿಗೆ ಆತನ ಮದುವೆಗೆ ಏಳು ಕೋಟಿ ರೂಪಾಯಿಯನ್ನ ಸಾಲವಾಗಿ ಕೊಟ್ಟಿದ್ದ. ಆದ್ರೆ ಅದನ್ನ ವೆಂಕಟೇಶ್ವರ ಹಿಂತಿರುಗಿಸದೆ ಹೋದಾಗ ಮೈಲಾರಲಿಂಗೇಶ್ವರನಿಗೆ ಕೋಪ ಬರುತ್ತೆ. ಅವನ ಕೋಪವನ್ನ ತಣಿಸೋದಕ್ಕಾಗಿ ಈತನ ಭಕ್ತರು ಇವನನ್ನ ಏಳು ಕೋಟಿ ಅಂತ ಕರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಏಳು ಕೋಟಿ ತನ್ನ ಪತ್ನಿ ಗಂಗೆ ಮಾಳವ್ವನ ಜೊತೆ ವರ್ಷಕ್ಕೊಮ್ಮೆ ಮೈಲಾರಕ್ಕೆ ಭರತ ಹುಣ್ಣಿಮೆಯ ದಿನ ಬರೋದನ್ನೇ ಲಕ್ಷಾಂತರ ಭಕ್ತರು ಮೈಲಾರ ಜಾತ್ರೆಯನ್ನಾಗಿ ಆಚರಿಸೋದು. ಮೈಲಾರ ಕ್ಷೇತ್ರದಲ್ಲಂತೂ ಏಳು ಕೋಟಿ ಮೈಲಾರಲಿಂಗೇಶ್ವರ ಹಾಗೂ ಗಂಗೆ ಮಾಳಮ್ಮ ಕುದುರೆಯ ಮೇಲೆ ಏರಿ ಬರ್ತಾರೆ ಅನ್ನೋದು ನಂಬಿಕೆ. ಅದರಂತೆ ಬರವಣಿಗೆಯಿಂದಲೇ ಭಕ್ತರಿಗೆ ಪರಿಹಾರ ನೀಡುವ ಒಂದು ಕ್ಷೇತ್ರ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ತಗಡೂರಿನಲ್ಲಿರುವ ಏಳು ಕೋಟಿ mailaralingeshwara gangemalamma ದೂತರಾಯ ಸ್ವಾಮಿ ಕ್ಷೇತ್ರದಲ್ಲಿ ಇದೇ ಬರುವ ಮಾರ್ಚ್ ಹದಿನಾರನೇ ತಾರೀಕು ಭಾನುವಾರ ಮೂರನೇ ವರ್ಷದ ಜಾತ್ರೆಯ ಪ್ರಯುಕ್ತ ಏಳು ಕೋಟಿ ಮೈಲಾರಲಿಂಗೇಶ್ವರ ಹಾಗೂ ಗಂಗೆ ಮಾಳಮ್ಮನವರ ಕಲ್ಯಾಣೋತ್ಸವ ನಡೆಯಲಿದೆ. ಇದೇ ದಿನ ವೆಂಕಪ್ಪಯ್ಯ ಒಡೆಯರವರ ಆಗಮನದ ಜೊತೆಗೆ ರಮೇಶ್ ಗುರವಯ್ಯ ಅವರಿಂದ ಸರಪಳಿ ಪವಾಡವಿರುತ್ತದೆ.